ಆ, ಆ, ಆ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಇನ್ನೆಲ್ಲೋ ನಾ ಕಾಣೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ. ಅರಳಿರುವ ಹೂವಿನಲ್ಲಿ ನಿನ್ನ ನೋಟವಾ, ಹರಿಯುತಿಹ ನೀರಿನಲ್ಲಿ ನಿನ್ನ ಓಟವಾ, ಇಂಪಾದ ಗಾನದಲ್ಲಿ ನೀ ನಿನ್ನ ಮನದ ಭಾವವಾ, ಮಳೆ ಬೆಲ್ಲ ಬಣ್ಣದಲ್ಲಿ ನಿನ್ನ ಅಂದವಾ, ನವಿಲಾಡೋ ನಾಟ್ಯದಲ್ಲಿ ನಿನ್ನ ಚಂದವಾ, ತಂಪಾದ ಗಾಳಿಯಲ್ಲಿ ನೀ ಆಡೋ ಆಟವಾ, ದಿನವೆಲ್ಲ ನಾ ಕಂಡೆ ನಾ ಕಂಡು ಬೆರಗಾದೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ. ಎಲ್ಲರಿಗೂ ನಮಸ್ಕಾರ. ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು Galimathu ಸಿನಿಮಾದ ಮತ್ತೊಂದು ಹಾಡು ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆ ಎಲ್ಲಿರುವೆ ಅನ್ನೋ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ಹೇಗೆ ಬಂದಿದೆ ಅಂತ ನೀವು ನನಗೆ ಕಮೆಂಟಲ್ಲಿ ಹೇಳಿ. ರಾಗ ತಾಳ ಬಹುಶಃ ತಪ್ಪಿದೆ, ಹಾಗೆ ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗೆ ಬಂದಿದೆ ಅಂತ ನೀವು ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ಜೂಲಿ ಲಕ್ಷ್ಮಿಯವರು ಈ ಸಿನಿಮಾದಲ್ಲಿ ಸ್ಟೇಜ್ ಮೇಲೆ ಈ ಹಾಡನ್ನು, ಕಾಲೇಜ್ ಸ್ಟೇಜ್ ಮೇಲೆ ಈ ಹಾಡನ್ನು ಹಾಡಿರೋದನ್ನು ನೀವೆಲ್ಲರೂ ನೋಡಿರ್ತೀರಿ. ನನಗೆ ಈ ಹಾಡು ಕೂಡ ತುಂಬ ಇಷ್ಟ, ಹಾಗಾಗಿ ಈ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಇದೇ ಸಿನಿಮಾ ಹಾಡು ಬರ್ಬೋದು ಅಥವಾ ಬೇರೆ ಸಿನಿಮಾ ಹಾಡು ಬರ್ಬೋದು, ಯಾವುದಾದ್ರೂ ಒಂದು ಓಲ್ಡ್ ಸಿನಿಮಾ ಹಾಡನ್ನು ಕೂಡ ನಾನು ಹಾಡ್ತೇನೆ. ಓಕೆ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.